ಕರ್ನಾಟಕ ಅಗ್ರವಾರ್ತೆಯಲ್ಲಿ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಮಹಿಳೆಯರಿಗೆ ಹಾಗಾದ್ರೆ ರಕ್ಷಣೆನೇ ಇಲ್ವಾ ಅನ್ನುವಂತಹ ಪ್ರಶ್ನೆ ಎದ್ದಿದೆ. ಕಾಂಗ್ರೆಸ್ ಸರ್ಕಾರ ಇದೆ, ಈ ಸಂದರ್ಭದಲ್ಲಿ ಮಹಿಳೆಯರಿಗೆ ಹಾಗಾದ್ರೆ ರಕ್ಷಣೆ ಇಲ್ವಾ? ಕಳೆದ 3 ತಿಂಗಳಿಂದ ನ್ಯಾಯಕ್ಕಾಗಿ ಸಂತ್ರಸ್ತೆ ಅಲೆದಾಡ್ತಾ ಇದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಸಂತ್ರಸ್ತೆ ತನ್ನ ನೋವನ್ನ ಹೇಳ್ಕೊಂಡಿದ್ದಾಳೆ. ಸಾರ್ವಜನಿಕ ಸ್ಥಳದಲ್ಲಿ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ್ರು ಕೀಚಕರು. ನವೆಂಬರ್ 10ರಂದು ಬೆಳಗಾವಿಯಲ್ಲಿ ನಡೆದಿದ್ದಂತಹ ಘಟನೆ ಇದು. ಬೈಲಹೊಂಗಲ ತಾಲೂಕು ತಿಗಡಿ ಗ್ರಾಮದಲ್ಲಿ ಮಹಿಳೆ ಮೇಲೆ ದರ್ಪ ತೋರಿಸಿದ್ರು. ಸಾರ್ವಜನಿಕವಾಗಿ ಹಲ್ಲೆ ನಡೆಸಲಾಗಿತ್ತು. ಸಾರ್ವಜನಿಕ ಸ್ಥಳದಲ್ಲಿ ಆಕೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ್ರು. ನೀರು ಹಾಯಿಸುವ ವಿಚಾರಕ್ಕೆ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಲಾಗಿತ್ತು. ಕಾಂಗ್ರೆಸ್ನ ಸ್ಥಳೀಯ ಅಧ್ಯಕ್ಷೆ ಕಲ್ಪನಾ ಮತ್ತು ಆಕೆಯ ಗಂಡನಿಂದ ಹಲ್ಲೆ ನಡೆದಿತ್ತು. ಪಂಚಾಯಿತಿ ಸದಸ್ಯ ಸಾದಿಕ್ ಪಾಷಾ ಸೇರಿ ಹಲವರಿಂದ ಹಲ್ಲೆ ಮಾಡಲಾಗಿತ್ತು. ವಿವಸ್ತ್ರಗೊಳಿಸಿ ಪಂಚಾಯಿತಿ ಕಚೇರಿಯಲ್ಲಿ ಕೂಡ ಹಾಕಿ ದುರ್ವರ್ತನೆಯನ್ನ ತೋರಿದ್ರು. ರಕ್ತದ ಮಡುವಿನಲ್ಲಿ ಇದ್ದವಳನ್ನ ಆಸ್ಪತ್ರೆಗೆ ಹೋಗೋದಕ್ಕೂ ಸಹ ಬಿಡದೆ ಹಲ್ಲೆ ಮಾಡಿದ್ರು. ಸಚಿವರು, ಶಾಸಕರು ನಮ್ಮ ಕೈಯಲ್ಲಿದ್ದಾರೆಂದು ಆರೋಪಿಗಳು ಧಮಕಿ ಹಾಕಿದ್ರು. ರಕ್ತದ ಮಡುವಿನಲ್ಲಿದ್ರು ಸಹ ಆಕೆಯನ್ನ ಆಸ್ಪತ್ರೆಗೂ ಹೋಗೋದಕ್ ಬಿಡದೆ ಈ ರೀತಿ ಹಲ್ಲೆ ಮಾಡಿದ್ರು. ಈಗ ಈಕೆಗೆ ನ್ಯಾಯ ಸಿಗ್ತಾ ಇಲ್ಲ, ಹಲ್ಲೆ ಮಾಡಿದರ ವಿರುದ್ಧವಾಗಿ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ತಮ್ಮ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸಂತ್ರಸ್ತೆ.
ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಕೀಚಕರಿಂದ ನರಕ ಅನುಭವಿಸಿದಂತಹ ಸಂತ್ರಸ್ತೆಗೆ ಮತ್ತೊಂದು ಶಾಕ್ ಏನು ಅಂದ್ರೆ, ತನಿಖೆ ನಡೆಸಿಲ್ಲ ಏನಿಲ್ಲ, ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ ಪೊಲೀಸರು. ಬೆಳಗಾವಿ ಎಸ್ಪಿ ಗುಳೇದ್ರಿಂದ ಬಿ ರಿಪೋರ್ಟ್ ಸಲ್ಲಿಕೆ ಆಗಿದೆ ಅನ್ನೋ ಆರೋಪ ಇದೆ. ನ್ಯಾಯ ಸಿಗದಿದ್ದಕ್ಕೆ ಇವತ್ತು ವಿಪಕ್ಷ ನಾಯಕರ ಭೇಟಿಗೆ ಯತ್ನವನ್ನ ನಡೆಸಿದ್ರು. ಇವತ್ತು ಕುಮಾರಸ್ವಾಮಿ, ಅಶೋಕ್ ಭೇಟಿಯಾಗಲಿರುವ ಸಂತ್ರಸ್ತೆ ವಿವಸ್ತ್ರಗೊಳಿಸಿ ಆಕೆಯ ಮೇಲೆ ಹಲ್ಲೆ ಮಾಡಿದವರಿಗೆ ಶಿಕ್ಷೆ ಕೊಡಿಸಿ ಅಂತ ಆಕೆ ಎಲ್ಲರಲ್ಲೂ ಕೂಡ ಮನವಿ ಮಾಡ್ತಿದ್ದಾಳೆ. ಬೆಳಗಾವಿಯಲ್ಲಿ ಆಗದ್ದಕ್ಕೆ ಬೆಂಗಳೂರಿಗೆ ಬಂದು ಸಂತ್ರಸ್ತೆ ದೂರು ನೀಡಿದ್ದಾಳೆ. ಮಹಿಳಾ ಆಯೋಗಕ್ಕೆ ದೂರು ನೀಡಿದ ಮೇಲೆ ಎಫ್ಐಆರ್ ದಾಖಲಾಗಿದೆ. ಬಟ್ಟೆ ಬಿಚ್ಚಿ ಹೊಡೆದವರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ಆ ಮಹಿಳೆ ಆಗ್ರಹಿಸ್ತಾ ಇದ್ದಾಳೆ.
ಮಹಿಳಾ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರು ಮತ್ತು ಬೈಲಹೊಂಗಲ DSPರವರು ಈ ವಿಚಾರದ ಬಗ್ಗೆ ಹೆಚ್ಚಿನ ತನಿಖೆಯನ್ನು ನಡೆಸಿದಾಗ ಕಂಡುಬಂದಂಥ ಅಂಶ ಏನಂದರೆ, ತಿಗಡಿ ಗ್ರಾಮದಲ್ಲಿ ಈ ಮಹಿಳೆಯ ಕುಟುಂಬ ಮತ್ತು ಅವರ ಪಕ್ಕದವರ ಜಮೀನಿನವ್ರ ಜೊತೆ ಗಲಾಟೆ ಆಗಿರ್ತಕ್ಕಂಥದ್ದು ನಿಜ. ಆದರೆ ಆ ಗಲಾಟೆ ಇವರು ಹೇಳಿದ ಹಾಗೆ ಗಂಭೀರ ಸ್ವರೂಪದಂಥದ್ದು ಆಗಿರಲಿಲ್ಲ. ಜೊತೆಗೆ ಈ ಮಹಿಳೆ ಮತ್ತು ಇತರ ಬೇರೆ ಕುಟುಂಬದವರು ಕೂಡ ಆಸ್ಪತ್ರೆಗೆ ಹೋಗಿದ್ರು. ಈ ಮಹಿಳೆ ಬೆಳಗಾಂಗೆ ಹೋಗಿದ್ಲು ಮತ್ತು ಆ ಅಪೋಸಿಟ್ ಟೀಮ್ನವರು ಬೈಲಹೊಂಗಲ ಠಾಣೆಗೆ ಹೋಗಿದ್ರು. ಬೈಲಹೊಂಗಲ ಆಸ್ಪತ್ರೆಗೆ, ಬೈಲಹೊಂಗಲ ಆಸ್ಪತ್ರೆ ಹಾಗೂ ಬೆಳಗಾವಿ ಆಸ್ಪತ್ರೆಯಿಂದ ನಮ್ಮ ಪೊಲೀಸ್ ಠಾಣೆಗೆ ಒಂದು MLC report ಕೂಡ ಬಂದಿತ್ತು. ಪೊಲೀಸ್ ಠಾಣೆಯವರು ಬೆಳಗಾವಿ ಆಸ್ಪತ್ರೆಗೂ ಮತ್ತು ಬೈಲಹೊಂಗಲ ಆಸ್ಪತ್ರೆಗೂ ವಿಸಿಟ್ ನೀಡಿದಾಗ ಎರಡೂ ಕಡೆಯವರು ಕೂಡ ಡಾಕ್ಟರ್ಗಳಿಗೆ ಹೇಳದೆ ಆಸ್ಪತ್ರೆಯಿಂದ ಆಲ್ರೆಡಿ ನಾಪತ್ತೆಯಾಗಿದ್ದರು. ಯಥಾ ಪ್ರಕಾರ ಆ ವಿಚಾರವನ್ನು ನಮ್ಮ ಪೊಲೀಸ್ ದಿನಚರಿಯಲ್ಲಿ ನಮೂದಿಸಿ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳಿಂದ ಹೇಳಿಕೆಯನ್ನು ಪಡೆದಿದ್ದರು. ತದನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.